ಚಕಂದ್ರಕಾಯಿ ಹುಡ್ಕೊಂಡು ಇಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್. ಒಂದೇ ಒಂದು ಚಕಂದ್ರಕಾಯಿ ಇಲ್ಲ. ಮಕ್ಳನ್ನ ಕಟ್ಕೊಂಡು ಬಂದರೆ ಎಲ್ಲ ವ್ಯರ್ಥ. ತಮಣ ಈಗ ಅಲ್ಲಿಂದ ಹೆಂಗ್ ಹತ್ತು ಬರ್ತಾನ ಅದೇ ಟ್ವಿಸ್ಟು.
ಅಲ್ಲಿಂದ ಜಂಪ್ ಹೊಡಿತಾರೆ.
ಯಾಕೆ
ಇನ್ನ ಇಲ್ಲೇ ಕೂತ್ಕೊಂಡು
ಇಲ್ಲೇ ಕೂರ್ತೀನಿ, ಅಲ್ಲೇ ಕೂರ್, ಇಲ್ಲೇ ಕೂತ್ಕೊಂತೀವಿ. ಇದ್ರ ಮೇಲೆ ಸಿಕ್ತೆ ಅಂದ್ರೆ ಚಕಂದ್ರಕಾಯಿ ಬರ್ತೈತೆ.
ಅಲ್ಲಿ ವಿಡಿಯೋ ಮಾಡೋ.
ಚಕಂದ್ರಕಾಯಿ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತಮಣಿ ಗುಂಡಿಗಿಳಿತೇನೆ ಅಲ್ಲಿ. ಹಾ ಹೋಗೋಣ, ಹೊತ್ತು ಬರ್ಲಿ ಅವನು.
ಅಲ್ಲಿ ಅಲ್ಲಿ ತಮಣೆ ನನ್ನ ಲವರ್ ಹತ್ರ ಬರ ನನ್ನ ಕಲ್ಸಂತೆ, ನಾನು ದೊಡ್ಡ ಸಾಧನೆ ಮಾಡಿದ್ದೆ. ಹೂ ಹೂ ಹೂ.
ಸಾಮಾನು ಓಕೆ ಹೋಗಿತ್ತು.
ಇದ್ರ ಮೇಲೆ ಇದ್ರ ಮೇಲೆ ನಗ್ಗಿದ್ರೆ
ಬೇಡ.
ಅಯ್ಯೋ ರಾಡ ಕಾಮಗಾರಿ ಆಗಿದೆ ತೋಟದ ಮಧ್ಯೆ. ಇದ್ರ ಬಗ್ಗೆ ಒಂದ್ ಎರಡು ಮಾತು ಶರತ್ ಅವ್ರು ಹೇಳ್ಬೇಕು.
ಯಾವ ಊರು ಹೇಳು, ಊರು ಊರು.
ಇದು ನಜಪೇಟೆಯಲ್ಲಿ ಮಧ್ಯೆ ತೋಟದ ಮಧ್ಯೆ ಐತೆ. ಯಾರಾದ್ರೂ ಪ್ರಾಣಿಗಳು ಮಾತ್ರ ಎಲ್ಲರೂ ಸನ ಒಳ್ಳೆ ಕಾಡ್ಪಾಡಿ ಓಡ್ ದಬಕ್ಕೆಂದ್ರೆ ಒಂದಿಗಿಂದೆ ಇಲ್ಲೇ ಬೆಳಗ್ಗೆ ತಕ್ಕ. ಹಾ
ಆನೆ ಬಿದ್ರೆ ಆನೆ ಗೊತ್ತಕ್ಕ.
ಆನೆ ಹೊತ್ತಕಲ್ಲ,
ಮನೆಗೆ
ಏನಾರು ಗಟ್ಟಿ ಮರ ಇತ್ತು.
ಮೊಲ ಮೊಲನೂ ಹೊತ್ತಕ, ಮೊಲ ಹತ್ಬೋದು ಮನ್ಸು ಮಾಡಿದ್ರೆ. ಲಾಂಗ್ ಬೇರೆ ಇತ್ತ, ಜಂಪ್ ತಗಂತವೆ.
ಜಂಪ್ ತಗೊಬಿಡುತ್ತೆ, ಲಾಕಿದೆ ಸಾಕು ಜಂಪ್.
ಹ್ಮ್
ಕುದ್ರೆ ಜಿಂಕೆ ಜಿಂಕೆ.
ಫೈನಲಿ ಚಕಂದ್ರಕಾಯಿ ಸಿಕ್ಕಿದೆ. ಎಲ್ಲ ಅಲ್ಲಿಂದ ಸುಲ್ಕೊಂಡು ಬರ್ತಿದ್ದಾರೆ. ಈ ಕಡೆಯಿಂದ ಯಾಕಲ್ಲ ಫುಲ್ ಬೆಳಕು ಬೀಳ್ತೈತೆ. ಚಕಂದ್ರಕಾಯಿ ಸಿಕ್ತಾ? ಫೈನಲಿ ಸಕ್ಸಸ್ ಆಗಿದೆ. ಫಸ್ಟ್ಲೇ ಸಿಕ್ತು. ಎರಡೇ ತಂದ್ರೇನ್ರಲ್ಲ. ತ್ಯಾಗ ಇಳಿಯೋ ನೀನೊಂಚೂರ. ಇದು ಕೃಷಿ ಹೊಂಡ. ತಮ್ಮಣ್ಣಿಯವರೇ ಫೈನಲಿ ಗುಂಡಿ ಹತ್ತಿದ್ದಾರೆ. ಹಾ ಚಕಂದ್ರಕಾಯಿ ಕೈಯಲ್ಲೇ ಸುಲಿತಿದ್ದಾರೆ, ಯಾವುದೇ ಮೆಟೀರಿಯಲ್ಸ್ ಬೇರೆಯವರಿಗೆ.
ಸುಲಿದು ಬಿಟ್ಟು ತಿನ್ನೋದಿತ್ತಲ್ಲ, ಅದರಂತ ಕಷ್ಟಕರ ಕೆಲಸ.
ನಾನೇ ತಿಂತೆ. ಇವ್ರ ಮೆಲ್ಲೂ ಕೊಡಿದಾರೆ ಮರಿ ಅಷ್ಟು ಬೇಗ ಎಣ್ಣೆ ಕುಡಿಯೋಕೆ. ಅವರು ಚಕಂದ್ರಕಾಯಿ ಸುಲಿತಿದ್ದಾರೆ.
ಸತಿ ಅವ್ರಿಗೆ ಕೊಟ್ಟಿದ್ದೀವಿ.
ಅಭಿನಂದನೆಗಳು. ಚಕಂದ್ರಕಾಯಿ ನೋಡಿ ಫ್ರೆಂಡ್ಸ್, ಎಲ್ಲ ಚಕಂದ್ರಕಾಯಿ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ.
Hi friend.
ಚಕಂದ್ರಕಾಯಿ ಹೇಗಿದೆ ಫ್ರೆಂಡ್ಸ್?
ಆದ್ರಿಂದ ನಮ್ಮ ಸಾವಿರ ಮೇಲೆ ಸೂಪರ್ ಇತ್ತು.
ಇಷ್ಟ ಐತೆ, ಗಸಿ ಗಸಿ ಆಗಿದೆ, ಗಸಿ ಗಸಿ ತುಪ್ಪ. ಚೂರು ಹ್ಮ್ ಹ್ಮ್ ಫೈನಲಿ ಚಕಂದ್ರಕಾಯಿ ತಿನ್ಕೊಂಡೆಲ್ಲ ಮನೆ ಕಡೆ ಹೊರಟಿವಿ ಫ್ರೆಂಡ್ಸ್.
ನೀನ ಮಾಡೋಣ ಅಂತ ಮಾತಾಡ ಬನ್ರಿ ನೀವು.
ಹೈ ಮಿಂಡ್ರಿ.
ದೀಪದ ಕೆರೆ ಕಡೆ ಹೋಗೋಣ, ಹಿಂಗ್ ಹೋಗೋಣ.
ಫೈನಲಿ ಚಕಂದ್ರಕಾಯಿ ಎಲ್ಲ ತಿಂದು ಮನೆ ಕಡೆ ಪಯಣ.
ಎಲ್ಲ ಬೇಡ, ಹಿಂಗೆ ಹೋಗೋಣ ಬಾ, ಪೀಸ್ ಆಗಿ ಚೆನ್ನಾಗಿ. ಮಚ್ಚ ಮನೆ ಹತ್ರ ಹೋಗ್ಬೋದಿತ್ತು, ಅಲ್ಲಿ ಹೋಗಿ ಒಂದ್ ರೌಂಡ್ ಮ್ಯಾಗ ಹೋಗಿ ಬರ್ಬೋದಿತ್ತು.
ಅಲ್ಲೇ ಹೋಗೋಣ.
ನಾನು ಹಂಗೆ ಹೋಗೋಣ.